ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಜಗತ್ತಿನ ದೊಡ್ಡಣ್ಣನಂತೆ ವರ್ತಿಸುವಂತಹ, ಹಾಗೆ ಪ್ರತಿ ರಾಷ್ಟ್ರಗಳ ಸಂದರ್ಭದಲ್ಲಿ ಹೋಗಿ ಮೂಗು ತೂರಿಸುವಂತಹ, ನಾನೇ ಶಕ್ತಿಶಾಲಿ ಅಂತ ಪ್ರದರ್ಶನ ಮಾಡುವಂತಹ ಮನೋಭಾವ ಹೊಂದಿರುವಂತಹ ಅಮೆರಿಕದ ಮಾತನ್ನ ನಂಬಿ ಅಥವಾ ಅಮೆರಿಕಾಗೆ ತಲೆಬಾಗಿ ಭಾರತ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿದೆ. ಸ್ವಲ್ಪ ದಿನಗಳ ಕಾಲ ಭಾರತದ ಪೆಟ್ಟು ಪಾಕಿಸ್ತಾನಕ್ಕೆ ಮುಂದುವರೆದಿದ್ರೆ ಮುಂದೊಂದು ದಿನ ಅದೇ ಪಾಕಿಸ್ತಾನ ಶರಣಾಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇರಲಿಲ್ಲ. ಆರ್ಥಿಕವಾಗಿ ದಿವಾಳಿ ಆಗ್ತಿತ್ತು, ಸೇನೆಯ ವಿಚಾರದಲ್ಲೂ ಕೂಡ ಪಾಕಿಸ್ತಾನ ಇನ್ನಷ್ಟು ದುರ್ಬಲ ಆಗ್ತಾ ಇತ್ತು. ಹಂತ ಹಂತವಾಗಿ ಪಾಕಿಸ್ತಾನದ ಬಳಿ ಏನು ಅಂದ್ರೆ ಏನೂ ಉಳಿಯದಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಭಾರತ ಈಗಾಗಲೇ ಅವರ 8 ಏರ್ ಬೇಸ್ಗಳನ್ನ ಧ್ವಂಸಗೊಳಿಸಿತ್ತು. ಅದರಲ್ಲೂ ಕೂಡ ಪಾಕಿಸ್ತಾನದ ಪ್ರಮುಖ ಏರ್ ಬೇಸ್ ಆಗಿರುವಂತಹ ನೂರ್ಖಾನ್ ಏರ್ ಬೇಸ್ ಅನ್ನ ಧ್ವಂಸಗೊಳಿಸಲಾಗಿತ್ತು. ಆದ್ರೆ ಇದರ ನಡುವೆ ಅಮೆರಿಕದ ಮಾತನ್ನ ನಂಬಿ ಅಥವಾ ಅಮೆರಿಕ ಆರ್ಡರ್ ಮಾಡ್ತಾ ಇದ್ದ ಹಾಗೆ ಅದಕ್ಕೆ ತಲೆಬಾಗಿ ಭಾರತ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿದೆ. ಆದ್ರೆ ಇದರ ನಡುವೆ ಪಾಕಿಸ್ತಾನದ ಅಹಂಕಾರದ ಮಾತನ್ನ ಕೇಳ್ತಾ ಇದ್ರೆ ಎಂಥವರಿಗೂ ಕೂಡ ಅರಿಕ್ಷಣ ಸಿಟ್ಟು ಬಂದ್ಬಿಡುತ್ತೆ. ಯಾಕಂದ್ರೆ ಈ ರೀತಿಯ ಕದನ ವಿರಾಮ ಘೋಷಣೆ ಆಗ್ತಾ ಇದ್ದ ಹಾಗೆ ನಿನ್ನೆ ಸುದ್ದಿಗೋಷ್ಠಿಯನ್ನು ನಡೆಸಿ ಪಾಕ್ ಪ್ರಧಾನಿ ಮಾತಾಡ್ತಾರೆ, ನಾವು ಯುದ್ಧವನ್ನ ಗೆದ್ದಿದ್ದೇವೆ, ಭಾರತದ ವಾಯುನೆಲೆಯನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ದೇವೆ, ಅವರ ರಫೇಲ್ ಅನ್ನ ಹೊಡೆದಾಕಿದ್ದೇವೆ ಅಂತ ಹೇಳಿ ಅಲ್ಲಿನ ಪ್ರಧಾನಿ ಕದನ ವಿರಾಮ ಘೋಷಣೆಯ ಬಳಿಕ ಇಂಥದ್ದೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಇದು ಒಂದು ಕಡೆಯಿಂದ ಆದ್ರೆ ಬಂಧುಗಳೇ, ಪುಲ್ವಾಮಾ ದಾಳಿಯನ್ನ ಯಾರಿಗೂ ತಾನೇ ಮರೆಯೋದಿಕ್ಕೆ ಸಾಧ್ಯ ಆಗತ್ತೆ ಹೇಳಿ? ನಮ್ಮ 40 CRPF ಯೋಧರನ್ನ ನಾವೆಲ್ಲರೂ ಕೂಡ ಕಳ್ಕೊಂಡ್ಬಿಟ್ವಿ. ಇಡೀ ದೇಶ ಶೋಕಾಚರಣೆಯಲ್ಲಿ ಮುಳುಗಿತ್ತು. ಅವತ್ತು ಪಾಕಿಸ್ತಾನಕ್ಕೆ ಸಾಕ್ಷಿ ಕೊಡುವಂತ ಕೆಲಸವನ್ನ ಭಾರತ ಮಾಡಿತ್ತು. ನೋಡಿ, ಪುಲ್ವಾಮ ದಾಳಿಯ ಹಿಂದೆ ನೀವಿದ್ದೀರಿ ಅಥವಾ ಪುಲ್ವಾಮ ದಾಳಿಗೆ ನೀವೇ ಮೂಲ ಕಾರಣೀಕರ್ತರು ಅಂತ. ಆದ್ರೆ ಪಾಕಿಸ್ತಾನ ಎಲ್ಲವನ್ನೂ ಕೂಡ ತಿರಸ್ಕರಿಸುವಂತ ಕೆಲಸವನ್ನ ಮಾಡಿತ್ತು. ಆದ್ರೆ ಇವತ್ತು ಆಗಿರುವಂತಹ ಬೆಳವಣಿಗೆ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಏರ್ ವೈಸ್ ಮಾರ್ಷಲ್ ಔರಂಗಜೇಬ್ ಎನ್ನುವಂತ ವ್ಯಕ್ತಿ ಬಹಿರಂಗವಾಗಿ ಇಡೀ ಜಗತ್ತಿನ ಮುಂದೆ ಧೈರ್ಯವಾಗಿ ಹೇಳ್ತಾ ಇದ್ದಾರೆ, ಪುಲ್ವಾಮ ದಾಳಿಯ ಹಿಂದೆ ನಾವಿದ್ವಿ, ನಮ್ಮ ಯುದ್ಧದ ರಣತಂತ್ರದ ಭಾಗ ಅದು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಅವ್ರ ಹೇಳಿಕೆ ಏನು ಅನ್ನೋದನ್ನು ಒತ್ತು ಹೋಗ್ತೀನಿ ಕೇಳಿ ನೀವು. ಪಾಕಿಸ್ತಾನದ ವಾಯು ಪ್ರದೇಶ, ಭೂಮಿ, ಜಲಪ್ರದೇಶಗಳು ಅಥವಾ ಇಲ್ಲಿನ ಜನರಿಗೆ ಬೆದರಿಕೆಯನ್ನು ಒಡ್ಡಿದ್ರೆ ಯಾವುದೇ ರಾಜಿ ಸಾಧ್ಯವಿಲ್ಲ, ಅದನ್ನ ಗಮನಿಸದೆ ಬಿಡಲೂ ಸಾಧ್ಯವಿಲ್ಲ. ನಾವು ನಮ್ಮ ರಾಷ್ಟ್ರಕ್ಕೆ ಋಣಿಯಾಗಿದ್ದೇವೆ. ಪಾಕಿಸ್ತಾನಿ ಜನರು ತಮ್ಮ ಸಶಸ್ತ್ರ ಪಡೆಗಳ ಬಗ್ಗೆ ಹೊಂದಿರುವ ಹೆಮ್ಮೆ ಮತ್ತು ನಂಬಿಕೆಯನ್ನ ನಾವು ಯಾವಾಗಲೂ ಎತ್ತಿ ಹಿಡಿತೇವೆ. ಪುಲ್ವಾಮದಲ್ಲಿ ಮತ್ತೊಮ್ಮೆ ಹೇಳ್ತೀನಿ, ಪುಲ್ವಾಮದಲ್ಲಿ ನಮ್ಮ ಯುದ್ಧ ತಂತ್ರದ ಪ್ರತಿಭೆಯ ಮೂಲಕ ನಾವು ಅದನ್ನ ತಿಳಿಸಲು ಪ್ರಯತ್ನಿಸಿದ್ದೇವೆ. ಈಗಲೂ ನಮ್ಮ ಕಾರ್ಯಾಚರಣೆ ಮತ್ತು ಕಾರ್ಯತಂತ್ರವನ್ನ ಪ್ರದರ್ಶಿಸಿದ್ದೇವೆ. ಇದನ್ನ ಭಾರತ ಕೂಡ ಗಮನಿಸಿರ್ತಾರೆ ಅಂತ ಭಾವಿಸಿದ್ದೇವೆ ಅಂತ ಏರ್ ಮಾರ್ಷಲ್ ಆಗಿರುವಂತ ಔರಂಗಜೇಬ್ ಅಹಮ್ಮದ್ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಇಂಥದ್ದೊಂದು ಹೇಳಿಕೆಯನ್ನ ಕೊಡ್ತಾರೆ.
ಇಂತಹ ಪಾಕಿಸ್ತಾನದ ವಿರುದ್ಧ ಭಾರತ ಸುಮ್ಮನೆ ಇರ್ಬೇಕಾ? ಪುಲ್ವಾಮಾದಲ್ಲಿ 40 CRPF ಯೋಧರು ಸಾಯೋದಕ್ಕೆ ನಾವೇ ಕಾರಣ ಅಂತೇಳಿ ಬಹಿರಂಗವಾಗಿ ಧೈರ್ಯವಾಗಿ ಹೇಳ್ತಾ ಇದ್ರೆ ಭಾರತ ಅದನ್ನ ನೋಡ್ಕೊಂಡು ಹಾಗಾದ್ರೆ ಸುಮ್ಮನೆ ಇರಬೇಕು. ಯುದ್ಧವನ್ನ ಮಾಡಬಾರದು ಅಥವಾ ಪಾಕಿಸ್ತಾನದ ವಿರುದ್ಧ ಒಂದು 10 ಹೆಜ್ಜೆಯನ್ನ ಮುಂದೆ ಇಡಬಾರದು. ಈಗಲೂ ಕೂಡ ಶಾಂತಿ ಶಾಂತಿ ಅಂತ ಬಾವುಟವನ್ನ ಹಾರಿಸಬೇಕು. ಇದು ಒಂದಷ್ಟು ಜನರ ಅಭಿಪ್ರಾಯ. ಕದನ ವಿರಾಮವನ್ನು ಘೋಷಣೆ ಮಾಡಿದಾಗ ಅದನ್ನು ಸಮರ್ಥನೆ ಮಾಡಿಕೊಂಡಂತವರ ಅಭಿಪ್ರಾಯ, ಅಥವಾ ಯುದ್ಧ ಬೇಡ ಅಂತಿರೋರ ಅಭಿಪ್ರಾಯವೂ ಕೂಡ ಹೌದು. ಬಂಧುಗಳೇ, ಹೌದು, ಯುದ್ಧ ಯಾವುದೇ ರಾಷ್ಟ್ರಕ್ಕೂ ಒಳಿತಲ್ಲ. ಸಾಕಷ್ಟು ಸಾವು ನೋವುಗಳಾಗುತ್ತೆ, ಅದೆಷ್ಟೋ ಮಂದಿ ಕುಟುಂಬವನ್ನ ಕಳ್ಕೊಳ್ತಾರೆ, ದೇಶವು ಕೂಡ ಒಂದು 20 ವರ್ಷ ಹಿಂದೆ ಹೋಗುತ್ತೆ. ಆದರೆ ಇಂತಹ ಪಾಕಿಸ್ತಾನಕ್ಕೆ ಪರಿಹಾರ ಏನ್ ಹಾಗಾದ್ರೆ? ಇಲ್ಲಿಯವರೆಗೆ ಎಲ್ಲವನ್ನೂ ಕೂಡ ಭಾರತ ಪ್ರಯೋಗ ಮಾಡಿಬಿಟ್ಟಿದೆ, ಆದ್ರೆ ಯಾವುದೇ ಪ್ರಯೋಜನವೂ ಕೂಡ ಆಗಿಲ್ಲ. ಇವತ್ತು ಧೈರ್ಯವಾಗಿ ಧೈರ್ಯವಾಗಿ ಭಾರತದ ಮೇಲೆ ಡ್ರೋನ್ ಅಟ್ಯಾಕ್ ಮಾಡ್ತಾರೆ, ಮಿಸೈಲ್ ಅಟ್ಯಾಕ್ ಮಾಡ್ತಾರೆ, ಫೈಟರ್ ಜೆಟ್ಗಳ ಮೂಲಕ ಅಟ್ಯಾಕ್ ಮಾಡ್ತಾರೆ, ಅಹಂಕಾರದ ಹೇಳಿಕೆಯನ್ನು ಕೊಡ್ತಾರೆ, ಪುಲ್ವಾಮಾ ದಾಳಿಯ ಹಿಂದೆ ನಾವೇ ಇದ್ವಿ ಎನ್ನುವಂತ ಮಾತನ್ನ ಬಹಿರಂಗವಾಗಿ ಹೇಳ್ತಾರೆ. ಆದ್ರೆ ನಾವು ಮಾತ್ರ ಕದನ ವಿರಾಮವನ್ನ ಘೋಷಣೆ ಮಾಡ್ಕೊಂಡು ಅದನ್ನ ಪಾಲನೆ ಮಾಡ್ತೀವಿ ಅಂತ ಸುಮ್ಮನೆ ಕುತ್ಕೊಂಡು ಬಿಟ್ರೆ ಏನ್ ಕತೆ, ಏನ್ ಹೇಳ್ಬೇಕು ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಈಗ ಹೋಗ್ತಾ ಇದ್ದಂತ ಆ ರೀತಿಯನ್ನ ನೋಡಿದಾಗ ಖುಷಿ ಆಗಿತ್ತು, ಏನೋ ಒಂದು ಆಗ್ತಾ ಇದೆ, ಏನೋ ಒಂದು ಬೆಳವಣಿಗೆ ಆಗ್ತಾ ಇದೆ, ಆಗಬೇಕಾದಂತ ಬೆಳವಣಿಗೆ. ಈ ವಿಶ್ಲೇಷಕರು ಇದ್ರ ಬಗ್ಗೆ ವ್ಯಾಖ್ಯಾನವನ್ನ ಮಾಡುವಂಥವ್ರು ಯಾರು ಏನ್ ಬೇಕಾದ್ರೂ ಹೇಳಿ, ಇದರ ಆಚೆಗೆ ಪಾಕಿಸ್ತಾನವನ್ನ ಸೊಕ್ಕು ಮುರಿಯೋದಿಕ್ಕೆ ಯಾವುದೇ ಆಯ್ಕೆಯೂ ಕೂಡ ಭಾರತ ಕೈಯಲ್ಲಿ ಇರ್ಲಿಲ್ಲ. ಎಲ್ಲವನ್ನೂ ಕೂಡ ಪ್ರಯೋಗ ಮಾಡಾಗಿದೆ. ನಮ್ಮ POKನ ಅವ್ರು ಕಿತ್ಕೊಂಡಾಗಿದೆ, ಒಂದ್ ಸ್ವಲ್ಪ ಜಾಗವನ್ನ ಚೀನಾಗೂ ಕೂಡ ಅವ್ರು ಕೊಟ್ಟಾಗಿದೆ. ನಿರಂತರವಾಗಿ ಉಗ್ರರನ್ನ ಚೂ ಬಿಟ್ಟು ಕಳಿಸಿ ಭಾರತಕ್ಕೆ ಸಮಸ್ಯೆಯನ್ನ ತಂದೊಡ್ತಾನೆ ಇದ್ದಾರೆ. ಅದರ ಹಿಂದೆ ಅವರಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಆದ್ರೂ ಕೂಡ ನಮ್ಮ ಕೈಯಲ್ಲಿ ಪಾಕಿಸ್ತಾನವನ್ನ ಏನು ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇಷ್ಟು ಟೈಮ್ ಇಂತಹ ಒಳ್ಳೆ ಅವಕಾಶ ಅಥವಾ ಒಳ್ಳೆ ವೇದಿಕೆ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಒಂದು ಅದ್ಭುತವಾದಂತ ಅವಕಾಶ ಸಿಕ್ಕಿತ್ತು ಭಾರತಕ್ಕೆ. ಭಾರತದ ಸೇನಾ ಬಲದ ತಾಕತ್ತೇನು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗ್ತಿತ್ತು. ಜೊತೆಗೆ ಇಡೀ ಜಗತ್ತಿನ ಪ್ರಮುಖ ರಾಷ್ಟ್ರಗಳು ಭಾರತ ಬೆಂಬಲಕ್ಕೆ ನಿಂತ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಹಾಗೆ ಪಾಕಿಸ್ತಾನದ ದುರ್ಬುದ್ಧಿ ಅಥವಾ ಏನು ಅನ್ನೋದು ಕೂಡ ಇಡೀ ಜಗತ್ತಿಗೆ ಬಹಳ ಚೆನ್ನಾಗಿ ಗೊತ್ತಾಗ್ಬಿಟ್ಟಿತ್ತು. ಇಂತಹ ಸಂದರ್ಭದಲ್ಲಿ ಭಾರತಕ್ಕೆ ಒಂದು ಒಳ್ಳೆ ನಿರ್ಧಾರವನ್ನು ತೆಗೆದುಕೊಳ್ಬೇಕಿತ್ತು. ಹಾಗಂದ ಮಾತ್ರಕ್ಕೆ ಅಲ್ಲಿನ ಜನರನ್ನ ಸಾಯಿಸಿ ಅಂತ ಯಾರು ಹೇಳ್ತಾ ಇಲ್ಲ. ಈ ಏರ್ ಬೇಸ್ಗಳನ್ನ ಧ್ವಂಸ ಮಾಡಿದ ರೀತಿಯಲ್ಲಿಯೇ ಇನ್ನೊಂದಷ್ಟು ಮುಂದೆ ಹೋಗಿದ್ರೆ ಪಾಕಿಸ್ತಾನ ಆಟೋಮೆಟಿಕ್ಲಿ ಪಾಕಿಸ್ತಾನವೇ ಶರಣಾಗ್ತಾ ಇತ್ತು. ಪಾಕಿಸ್ತಾನದ ಭಾರತದ ಷರತ್ತುಗಳಿಗೆ ಒಪ್ಪಿಗೆಯನ್ನು ಸೂಚಿಸ್ತಾ ಇತ್ತು. ಆ ಸಂದರ್ಭದಲ್ಲಿ ಒಂದಷ್ಟು ಕಠಿಣವಾದಂತಹ ಷರತ್ತುಗಳನ್ನು ವಿಧಿಸೋಕೆ ಭಾರತಕ್ಕೆ ಅವಕಾಶ ಇತ್ತು. ನನ್ನ ಪ್ರಕಾರ ಅಂಥದ್ದೊಂದು ಅದ್ಭುತವಾದಂಥ ಅವಕಾಶವನ್ನ ಮಿಸ್ ಮಾಡ್ಕೊಂಡಿದ್ದೇವೆ. ಯಾರು ಏನೇ ಹೇಳಿ, ಹಿಂದೆಯೂ ಕೂಡ ಆಗಿದ್ದದೆ. 1947 ಅಲ್ಲಿ ಆಗಿದ್ದದೆ. 48 ಅಲ್ಲಿ ಕದನ ವಿರಾಮ ಘೋಷಣೆ ಮಾಡ್ತಾರಲ್ಲ ವಿಶ್ವಸಂಸ್ಥೆ ಮುಂದೆ ಹೋಗಿ ನೆಹರು ಅವರ ಕಾಲದಲ್ಲಿ ಆಗಾಗಿದ್ದದೆ. 65 ತಾಷ್ಕಂಟ್ ಒಪ್ಪಂದ ಆ ಸಂದರ್ಭದಲ್ಲಿ ಆಗಿದ್ದದೆ. 71ರಲ್ಲಿ ಇಂದಿರಾ ಗಾಂಧಿ ಕಾಲದಲ್ಲಿ ಪಾಕಿಸ್ತಾನವನ್ನ ಬಗ್ಗು ಬಡಿದು ಬಿಟ್ಟಿದ್ವಿ, ಸರೆಂಡರ್ ಆಗಿದ್ರು 90,000 ಸೈನಿಕರು. ಆದ್ರೆ ಅದಾದ ಬಳಿಕ ಮತ್ತೆ ಪಾಕಿಸ್ತಾನಕ್ಕೆ ನಾವು ಜಾಗವನ್ನ ಬಿಟ್ಕೊಟ್ಬಿಟ್ವಿ. ಪಾಕಿಸ್ತಾನಕ್ಕೆ ಓಕೆ ಎನ್ನುವ ರೀತಿಯಲ್ಲಿ ಒಂದು ಸ್ನೇಹ ಹಸ್ತವನ್ನ ಚಾಚ್ಬಿಟ್ವಿ. ಆಗ ಆಗಿದ್ದದೆ. 99 ಕಾರ್ಗಿಲ್ ಯುದ್ಧ ಆ ಸಂದರ್ಭದಲ್ಲಿ ಆಗಿದ್ದದೆ. ಹಿಂದೆ ಹೌದು, ಭಾರತದಿಂದ ಸಾಕಷ್ಟು ತಪ್ಪುಗಳಾಗಿದೆ, ಎಡವಟ್ಟುಗಳಾಗಿದೆ. ಆದ್ರೆ ಈಗ ಭಾರತ ಜಗತ್ತಿನ ಮುಂದೆ ಬೇರೆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಸಂದರ್ಭದಲ್ಲಿ ಅಂಥದ್ದೇ ಎಡವಟ್ಟನ್ನ, ಅಂಥದ್ದೇ ತಪ್ಪನ್ನ ಮಾಡ್ತಿದ್ದೀವಿ ಅಂದ್ರೆ ಭಾರತಕ್ಕೆ ಇನ್ನೊಂದು ಅದ್ಭುತ ಅವಕಾಶ ಯಾವಾಗ ಬರುತ್ತೆ ಹೇಳಿ?
ಇದನ್ನ ಕೇಳ್ತಾ ಇರೋದು. ಈಗ ಅಮೆರಿಕದ ವಿಚಾರಕ್ಕೆ ಬರೋಣ ಬಂಧುಗಳೇ. ಇದು ಅಮೆರಿಕದ ಕುತಂತ್ರ ಅಥವಾ ನಸುಗುನ್ನಿ ಆಟ ಅಲ್ಲದೆ ಮತ್ತೇನು ಕೂಡ ಇಲ್ಲ. ಅಮೆರಿಕ ಹಿಂದಿನಿಂದಲೂ ಕೂಡ ಈ ಮಿಲಿಟರಿ ಅಂತ ಬಂದಾಗ, ಈ ವ್ಯಾಪಾರ ವಹಿವಾಟು ಬಿಡಿ, ಮಿಲಿಟರಿ ಅಂತ ಬಂದಾಗ ಅದು ಪಾಕಿಸ್ತಾನದ ಬೆನ್ನಿಗೆ ನಿಂತ್ಕೊಂಡಿದೆ ಬೇರೆ ಬೇರೆ ಕಾರಣಗಳಿಗಾಗಿ. ಬೇರೆ ಬೇರೆ ಕಾರಣಗಳಿಗಾಗಿ ಪಾಕಿಸ್ತಾನದ ಸುತ್ತಮುತ್ತ ಇರುವಂತಹ ರಾಷ್ಟ್ರಗಳನ್ನ ಬಗ್ಗು ಬಡಿಯುವಂತ ಉದ್ದೇಶದಿಂದ ಅಥವಾ ಪಾಕಿಸ್ತಾನವನ್ನ ಬಳಸ್ಕೊಂಡು ಇನ್ನೇನೋ ಮಾಡಬೇಕು ಎನ್ನುವಂತ ಉದ್ದೇಶದಿಂದ ಹಿಂದಿನಿಂದಲೂ ಕೂಡ ಅಮೆರಿಕ ಪಾಕಿಸ್ತಾನದ ಪರವಾಗಿ ನಿಂತ್ಕೊಂಡಿದೆ. 1971ರ ಯುದ್ಧದ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನಕ್ಕೆ ಮಿಲಿಟರಿ ರೀತಿ ಸಪೋರ್ಟ್ ಇಂದ ಹಿಡಿದು ಪ್ರತಿಯೊಂದು ರೀತಿಯಲ್ಲೂ ಕೂಡ ಇದೇ ಅಮೆರಿಕ ಸಪೋರ್ಟ್ ಮಾಡಿದೆ. ಆ ವಿಚಾರವೂ ಕೂಡ ಇಡೀ ಜಗತ್ತಿನ ಮುಂದೆ ಬಹಿರಂಗವಾಗಿದೆ. ಪಾಕಿಸ್ತಾನದ ಉಗ್ರರು ಅಮೆರಿಕದ ಬುಡಕ್ಕೆ ಒಮ್ಮೆ ಬೆಂಕಿ ಇಟ್ಟಿದ್ರು, ಆದ್ರೂ ಕೂಡ ಅಮೆರಿಕ ಉಗ್ರ ಪೋಷಕ ರಾಷ್ಟ್ರ ಆಗಿರುವಂತ ಪಾಕಿಸ್ತಾನಕ್ಕೆ ಬೆಂಬಲವನ್ನ ಕೊಡ್ತಾ ಇದೆ. ಈ F-16 ಯುದ್ಧ ವಿಮಾನ, 5th generation ಯುದ್ಧ ವಿಮಾನ ಭಾರತ ಕೊಡ್ಲಿಲ್ಲ, ಆದ್ರೆ ಪಾಕಿಸ್ತಾನಕ್ಕೆ ಅಮೆರಿಕ ಆರಾಮಾಗಿ ಕೊಟ್ಟು ಬಿಡ್ತು. ಒಂದು ಷರತ್ತುಗಳನ್ನು ವಿಧಿಸ್ತು ಬಿಡಿ, ಭಾರತ ವಿರುದ್ಧ ದಾಳಿಗೆ ಮಾಡೋಗಿಲ್ಲ ಹಾಗೆ ಹೀಗೆ ಅಂತ ಹೇಳಿ, ಆದ್ರೆ ಅವ್ರಿಗೆ ಕೊಟ್ಟಿದೆ. ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನದ ಪರವಾಗಿ ನಿಂತ್ಕೊಳ್ಳುತ್ತೆ. ಮೊನ್ನೆ ಟೆರರಿಸ್ಟ್ ಅಟ್ಯಾಕ್ ಆದ ಸಂದರ್ಭದಲ್ಲಿ ಇದರ ಹಿಂದೆ ಪಾಕಿಸ್ತಾನ ಪಾತ್ರ ಇದೆ ಅಂತ ಗೊತ್ತಿದ್ದು ಕೂಡ ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಬಂದ ಹೇಳಿಕೆಯನ್ನು ಮೊದಲಿಗೆ ನನಗೆ ಭಾರತವೂ ಸ್ನೇಹಿತ ಪಾಕಿಸ್ತಾನವೂ ಸ್ನೇಹಿತ ಅಂತ. ಅದಾದ ಬಳಿಕ ಅಮೆರಿಕದಲ್ಲಿ ಆಗಾಗ ಹೇಳಿಕೆಗಳಲ್ಲೂ ಕೂಡ ಬದಲಾಯಿತು. ಕೊನೆಯದಾಗಿ ಏನಾಯ್ತು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಈ ಅಮೆರಿಕದ ಕುತಂತ್ರಕ್ಕೆ, ಈ ನಸುಗುನ್ಯ ಆಟಕ್ಕೆ ಭಾರತ ಒಂದು ರೀತಿಯಲ್ಲಿ ಬಲಿ ಆದ ರೀತಿಯಲ್ಲಿ ಆಗಿದೆ. ಈಗ ಇರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಭಾರತದ ಬಗ್ಗೆ ನಾವೆಲ್ಲರೂ ಕೂಡ ಹೇಳ್ತಾ ಇದ್ದು ಭಾರತ ಬದಲಾಗಿದೆ. ಹಿಂದೆ ಪ್ರತಿ ವಿಚಾರಕ್ಕೂ ಕೂಡ ಬೇರೆ ರಾಷ್ಟ್ರಗಳ ಬಳಿಗೆ ಹೋಗಬೇಕಿತ್ತು, ಅಥವಾ ಭಾರತದ ಹಾಗೆ ಪಾಕಿಸ್ತಾನದ ಕಾನ್ಫ್ಲಿಕ್ಟ್ ಆದಾಗ ಬೇರೆ ರಾಷ್ಟ್ರ ಮಧ್ಯಪ್ರವೇಶವನ್ನ ಮಾಡಬೇಕಾಗಿತ್ತು. ಆದ್ರೆ ಈಗ ಭಾರತ ಬಲಿಷ್ಠವಾಗಿದೆ. ಯಾವ ರಾಷ್ಟ್ರದ ಮಧ್ಯಪ್ರವೇಶವನ್ನ ನಾವು ಸಹಿಸಿಕೊಳ್ಳುವುದಿಲ್ಲ, ಏಕಪಕ್ಷೀಯವಾಗಿ ನಿರ್ಧಾರವನ್ನ ತೆಗೆದುಕೊಳ್ತೇವೆ, ಯಾವ ರಾಷ್ಟ್ರದ ಬುಡಕ್ಕೂ ಕೂಡ ಹೋಗೋದಿಲ್ಲ ಎನ್ನುವಂತ ಮಾತನ್ನ ಒತ್ತಿ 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 ಹೇಳ್ತಾ ಇದ್ವಿ. ಆದ್ರೆ ಡೊನಾಲ್ಡ್ ಟ್ರಂಪ್ ಜೊತೆಗಿನ ಸ್ನೇಹದ ಕಾರಣಕ್ಕಾಗಿಯೋ ಇನ್ಯಾವುದೋ ಕಾರಣಕ್ಕಾಗಿಯೋ ಅವರ ಮಾತಿಗೆ ಒಪ್ಪಿಗೆಯನ್ನ ಕೊಟ್ಟು ಒಂದು ರೀತಿಯಲ್ಲಿ ದೇಶದ ಹಿತಾಸಕ್ತಿಯನ್ನ ಬಲಿ ಕೊಟ್ಟ ರೀತಿಯಲ್ಲಿ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನನಗೆ ಯಾಕೋ ಹಾಗೆ ಅನಿಸ್ತಾ ಇದೆ. ಇದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಈಗಲೂ ಕೂಡ ಭಾರತ ಪಾಕಿಸ್ತಾನದ ಮಾತನ್ನ ಕೇಳಬೇಕಾ? ಪಾಕಿಸ್ತಾನ ಮಧ್ಯಪ್ರವೇಶವನ್ನ ಮಾಡ್ಬೇಕಾ? ಅಮೆರಿಕ ಮಧ್ಯಪ್ರವೇಶವನ್ನ ಮಾಡ್ಬೇಕಾ? ಅಮೆರಿಕದ ಮಾತನ್ನ ಕೇಳಬೇಕಾ? ಅಥವಾ ಅಮೆರಿಕದ ಬುಡಕ್ಕೆ ನಾವು ಹೋಗುವಂತ ಪರಿಸ್ಥಿತಿಯಲ್ಲಿ ಇದ್ದೇವಾ ಈಗಲೂ ಕೂಡ? ಹಾಗಾದ್ರೆ ಇಡೀ ಜಗತ್ತಿನ ಮುಂದೆ ಶಕ್ತಿಶಾಲಿ ರಾಷ್ಟ್ರ ಅಂತ ಹೇಳ್ಕೊಳ್ತೀವಲ್ಲ, ಅದು ಕೇವಲ ಬಾಯಿ ಮಾತಿಗೆ ಮಾತ್ರ ಸೀಮಿತವಾ? ನಿನ್ನೆ ಡೊನಾಲ್ಡ್ ಟ್ರಂಪ್ ಆದಂತಹ ಪ್ರಕ್ರಿಯೆಯನ್ನು ಗಮನಿಸಿ. ಭಾರತ ಕದನ ವಿರಾಮ ಘೋಷಣೆ ಮಾಡೋಕ್ಕೂ ಮುನ್ನ ಅಥವಾ ಪಾಕಿಸ್ತಾನದಲ್ಲಿ ಅನೌನ್ಸ್ ಆಗೋಕ್ಕೂ ಮುನ್ನ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿ ಹೇಳ್ತಾರೆ ಜಗತ್ತಿನ ಮುಂದೆ, ಕದನ ವಿರಾಮಕ್ಕೆ ಒಪ್ಪಿಸಿದ್ದೇನೆ ಸುದೀರ್ಘ ಮಾತುಕತೆಯ ಮೂಲಕ. ಮತ್ತೆ ಡೊನಾಲ್ಡ್ ಟ್ರಂಪ್ಗೆ ಒಂದು ಇದೇನು ಜಗತ್ತಿನ ಮುಂದೆ ತನ್ನಂತ ದೊಡ್ಡಣ್ಣ ಅಂತ ಬಿಂಬಿಸ್ಕೊಳ್ಬೇಕು. ಅವ್ರು ಹಿಂದೆ ಅದನ್ನೇ ಹೇಳಿದ್ರು, ಅಧಿಕಾರಕ್ಕೆ ಬರ್ತಾ ಇದ್ದಾಗೆ ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸ್ಬಿಡ್ತೀನಿ, ಇಸ್ರೇಲ್ ಹಮಾಸ್ ಯುದ್ಧವನ್ನು ನಿಲ್ಲಿಸ್ಬಿಡ್ತೀನಿ ಅಂತ. ಆದ್ರೆ ಇಲ್ಲಿವರೆಗೂ ಕೂಡ ಸಾಧ್ಯ ಆಗಿಲ್ಲ ಬಿಡಿ. ಭಾರತ ವಿಚಾರದಲ್ಲೂ ಕೂಡ ಮಧ್ಯಪ್ರವೇಶವನ್ನ ಮಾಡೇ ಆಯ್ತು. ಮುಂಚೆ ಬಂದ ಸ್ಟೇಟ್ಮೆಂಟ್ಗಳೇನು, ನಾವು ಮಧ್ಯಪ್ರವೇಶವನ್ನ ಮಾಡೋದಿಲ್ಲ, ಭಾರತ ತನ್ನ ನಿಲುವನ್ನ ತೆಗೆದುಕೊಳ್ಳುತ್ತೆ, ಭಯೋತ್ಪಾದನೆ ವಿರುದ್ಧ ಹೋರಾಡುತ್ತೆ ಅಂತ ಹೇಳಿ ಆ ನಂತರ ಮಧ್ಯಪ್ರವೇಶವನ್ನ ಮಾಡೇ ಬಿಟ್ರು. ಒಂದು ಫೋನ್ ಕಾಲ್, ಒಂದಷ್ಟು ಮಾತುಕತೆ ಎಲ್ಲವನ್ನೂ ಕೂಡ ಸ್ಟಾಪ್ ಮಾಡಿಸಿಬಿಡ್ತು. ಅದಾದ ಬಳಿಕ ಡೊನಾಲ್ಡ್ ಟ್ರಂಪ್ ಸುಮ್ಮನೆ ಆಗ್ತಾರಾ? ಪಾಕಿಸ್ತಾನ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿಬಿಡ್ತು. ಡೊನಾಲ್ಡ್ ಟ್ರಂಪ್ ಮಾತಿಗೆ ಬಿಡಿಗಾಸಿನ ಬೆಲೆಯನ್ನು ಕೂಡ ಕೊಡ್ಲಿಲ್ಲ.
ಡೊನಾಲ್ಡ್ ಟ್ರಂಪ್ ಮಾತಿಗೆ, ವಿಶ್ವದ ದೊಡ್ಡಣ್ಣನ ಮಾತಿಗೆ ಬಿಡಿಗಾಸಿನ ಬೆಲೆಯನ್ನು ಕೂಡ್ಕೊಡ್ಲಿಲ್ಲ, ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತು. ಮಾರನೇ ದಿನ ನಿರೀಕ್ಷೆ ಮಾಡ್ತಿದ್ದೇನು, ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಬೇರೆ ರೀತಿಯಲ್ಲಿ ಏನಾದರೂ ಟ್ವೀಟ್ ಬರಬಹುದು ಅಂತ. ಒಂದು ಫೇಕ್ ಟ್ವೀಟ್ ಓಡಾಡ್ತಾ ಇತ್ತು. ನಾನು ಆರಂಭದಲ್ಲಿ ಡೊನಾಲ್ಡ್ ಟ್ರಂಪ್ ಅನ್ಕೊಂಡಿದ್ದೆ, ಭಾರತದ ಕ್ಷಮೆಯನ್ನು ಕೇಳ್ತೇನೆ, ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತ. ನಾನು ಅದೇ ಮಾದರಿಯಲ್ಲಿ ಏನಾದರೂ ಟ್ವೀಟ್ ಬರಬಹುದು ಅಂತ ಅನ್ಕೊಂಡಿದ್ದೆ, ಹಾಗೆ ಬರಲಿಲ್ಲ. ಈ ಟ್ರೂತ್ ಅಂತ ಒಂದು ಸೋಷಿಯಲ್ ಮೀಡಿಯಾ ಆಪ್ ಇದೆಯಲ್ಲ, ಅದರಲ್ಲಿ ಮತ್ತೊಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಈಗ ಮತ್ತೊಂದು ಉದ್ದಟತನದ ಪ್ರದರ್ಶನ ಡೊನಾಲ್ಡ್ ಟ್ರಂಪ್ ರಿಂದ. ಏನು ಗೊತ್ತವರಿಗೆ ಭಾರತ ನಿಲುವು ಈಗ ಹೇಗಿದೆ ಅಂತ. ಶಿಮ್ಲಾ ಒಪ್ಪಂದದ ಬಳಿಕ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇವೆ, ಬೇರೆ ರಾಷ್ಟ್ರ ಮಧ್ಯಪ್ರವೇಶವನ್ನ ಮಾಡಬಾರದು ಅಂತ ಹೇಳಿ. ಆದ್ರೆ ಈಗ ಡೊನಾಲ್ಡ್ ಟ್ರಂಪ್ ಹೇಳ್ತಿದ್ದಾರೆ, ಕಾಶ್ಮೀರದ ಸಮಸ್ಯೆಯ ವಿಚಾರದಲ್ಲಿ ನಾನು ಮಧ್ಯಪ್ರವೇಶವನ್ನ ಮಾಡೋದಕ್ಕೆ ರೆಡಿ, ಸುದೀರ್ಘ ವರ್ಷಗಳಿಂದ ಹೋರಾಟ ನಡೀತಿದೆ, ಅದಕ್ಕೊಂದು ಪರಿಹಾರ ಇದ್ದೇ ಇದೆ, ಪರಿಹಾರವನ್ನ ಕೊಡಿಸೋದಿಕ್ಕೆ ರೆಡಿ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಅಂದ್ರೆ ಭಾರತ ಹಾಗಾದ್ರೆ ಅಷ್ಟೊಂದು ವೀಕ್ ಆಗಿಬಿಟ್ಟಿದೆಯಾ? ಭಾರತಕ್ಕೆ ಇನ್ನೊಂದು ರಾಷ್ಟ್ರ ಹಾಗಾದ್ರೆ ಮಧ್ಯಪ್ರವೇಶವನ್ನ ಮಾಡುವಂತ ಸ್ಥಿತಿಯಲ್ಲಿ ನಾವಿದ್ದೇವಾ? ಆಡಳಿತ ಬದಲಾಯಿತು, ಬೇರೆ ಬೇರೆ ಎಲ್ಲವೂ ಕೂಡ ಬದಲಾಯಿತು, ಆದ್ರೆ ಭಾರತದ ಈ ಗುಲಾಮಗಿರಿ ಮನಸ್ಥಿತಿ ಇನ್ನೂ ಕೂಡ ಬದಲಾದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಾನು ಹೇಳೋದಿಷ್ಟೇ, ಒಳ್ಳೆ ಕೆಲಸವನ್ನ ಮಾಡಿದಾಗ ಒಳ್ಳೆ ಕೆಲಸ ಎನ್ನುವಂಥ ಮಾತನ್ನು ಹೇಳೋಣ, ಇಂಥದ್ದೇನಾದ್ರೂ ಆದಾಗ ಅದನ್ನ ಪ್ರಶ್ನೆ ಮಾಡುವಂಥ ಮನೋಭಾವನ ಬೆಳೆಸ್ಕೊಳ್ಳೋಣ. ಅದ್ರ ಬದಲಾಗಿ ಎಲ್ಲದಕ್ಕೂ ಜೈ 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 ಅಂತ ಕುರಿ ಮಂದೆಗಳ ರೀತಿಯಲ್ಲಿ ಹೋಗ್ತಾ ಇದ್ರೆ ಮುಂದೊಂದು ದಿನ ದೇಶ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.